ಕೊಟ್ಟರು ಪೂಜಾರಿ ಕೊಡ್ಲಿಲ್ಲ ಎಂಬ ಗಾದೆಯಂತೆ ಇವತ್ತು ಕಂದಾಯ ಮಂತ್ರಿಗಳು ಲಕ್ಷ- ಲಕ್ಷಾಂತರ ರೈತರ ಒಂದು ಜಾತಕ ಪಕ್ಷಿಗಳಂತೆ ಕಾಯ್ದಿದ್ದ ಪಿ ನಂಬರ್ ದುರಸ್ತಿ ಮಾಡಲು ಆಯಾ ಜಿಲ್ಲಾಧಿಕಾರಿಗಳಿಗೆ ಆದೇಶ ಮಾಡಿ ಏನು ಸುಮಾರು ಆರು ತಿಂಗಳೇ ಕಳೀತಾ ಇದೆ. ಅದೇ ನಮ್ಮ ಕೋಲಾರ ಜಿಲ್ಲಾಧಿಕಾರಿಗಳಾದ ರೈತ ಪರವಿರೋ ಪ್ರಾಮಾಣಿಕ ಜಿಲ್ಲಾಧಿಕಾರಿ ಡಾಕ್ಟರ್ ಎಂ ಆರ್ ರವಿ ಸಾಹೇಬರು ಅವರು ನಿಯತ್ತಾಗಿ ಎಲ್ಲಾ ತಾಲೂಕು ಕಚೇರಿಗಳ ತಹಶೀಲ್ದಾರರಿಗೆ ಒಂದು ಆದೇಶ ನೀಡಿದ್ದಾರೆ, ಪಿ ನಂಬರ್ ದುರಸ್ತಿ ಆಗಬೇಕು, ಮೊದಲ ಆದ್ಯತೆ ರೈತರಿಗೆ ಕೊಡಬೇಕು ಅಂತ. ಆದ್ರೆ ಆ ಆದ್ಯತೆ ರೈತರಿಗೆ ಕೊಡ್ತಾ ಇಲ್ಲ. ಇವತ್ತು ರಾಷ್ಟ್ರೀಯ ಹೆದ್ದಾರಿ ಅಕ್ಕಪಕ್ಕದಲ್ಲಿರುವ ಕೋಟ್ಯಾಂತರ ಬೆಲೆ ಬಾಳುವಂತಹ ಈ ಒಂದು ಸರ್ಕಾರಿ ಜಮೀನಿಗೆ ನಕಲಿ ದಾಖಲೆ ಸೃಷ್ಟಿ ಮಾಡಿ ನಕ ಏನು ಸ್ಥಳೀಯ ರೈತರ ಹೆಸರಿನಲ್ಲಿ ಏನು ಇವತ್ತು ಮಂಜೂರು ಮಾಡ್ಕೊಂಡಿದ್ದಾರೆ, ಅಂತಹ ರೈತರಿಗೆ ಕಡತಗಳಿಗೆ ಮೊದಲ ಆದ್ಯತೆ ಕೊಡ್ತಾ ಇದ್ದಾರೆ. ಆ ಆದ್ಯತೆ ಯಾವ್ದಂದ್ರೆ ಒಂದು ಎಕರೆ ಇವತ್ತು ಒಂದು ಕೋಟಿ ಆದ್ರೆ ಆ ನಾಲ್ಕು ಎಕರೆ ನಾಲ್ಕು ಕೋಟಿ ಅಂದ್ರೆ ಬೆಲೆಗೆ ತಕ್ಕ ಕಡತದ ವಿಲೇವಾರಿ ಆಗ್ತಾ ಇದೆ, ಸಣ್ಣ ಪುಟ್ಟ ರೈತರಾಗ್ತಾ ಇಲ್ಲ. ಇದಕ್ಕೆ ಉದಾಹರಣೆ ಅಂದ್ರೆ ಇವತ್ತು ಸರ್ಕಾರ ಮಾವು ಬೆಳೆಗಾರರ ರಕ್ಷಣೆಗೆ ಬೆಂಬಲ ಬೆಲೆ ಘೋಷಣೆ ಮಾಡಿದೆ. ಆ ಪಿ ನಂಬರ್ ದುರಸ್ತಿ ಇಲ್ಲ ಅಂತೇಳಿ ನೋಂದಣಿನೂ ಮಾಡ್ಕೊಂತಲ್ಲ, ಅವ್ರಿಗೆ ಬೆಂಬಲ ಬೆಲೆನೂ ಕೊಡ್ತಲ್ಲ, ಮಾವು ಕೀಳಕ್ ಆಗ್ತಾ ಇಲ್ಲ. ಅಂತಹ ಪರಿಸ್ಥಿತಿ ಇರುವಾಗ ಆ ಒಂದು ರೈತರ ಪಿ ನಂಬರ್ ದುರಸ್ತಿಗೆ ಮೊದಲು ಆದ್ಯತೆ ಕೊಡ್ಬೇಕಲ್ವಾ? ಅದು ತಾಲೂಕು ಆಡಳಿತ ಇರ್ಬೋದು, ಜಿಲ್ಲಾಡಳಿತ ಇರ್ಬೋದು, ಸರ್ಕಾರ ಇರ್ಬೋದು. ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶ ಮಾಡ್ತಾನೆ ಇದ್ದಾರೆ, ಆದ್ರೆ ತಾಲೂಕು ಆಡಳಿತ ಇದು ಮಾಡ್ತಲ್ಲ. ಈ ಕೂಡಲೇ ಪಿ ನಂಬರ್ ದುರಸ್ತಿ ಎಂಬುದು ಬಲಾಢ್ಯರ ಪಾಲಾಗದೆ ಒಂದು ಅಮಾಯಕ ಅಂದ್ರೆ ರೈತರ ಅನ್ನದಾತನ ಮೊದಲ ಕಡತಗಳಿಗೆ ಮುಕ್ತಿ ನೀಡುವ ಜೊತೆಗೆ ಈ ದೇವರಾಯ ಸಮುದ್ರ ಇರ್ಬೋದು, ಬೈರ್ಕೂರ್ ಕಿರುನ್ಮಿಟ್ಟಿ ಕಂದಾಯ ವೃತ್ತದಲ್ಲಿರ್ಬೋದು, ಈ ಒಂದು ಭೂ ಹಗರಣವನ್ನು ತನಿಖೆ ಮಾಡಲು ಸೂಕ್ತ ಅಧಿಕಾರಿಗಳನ್ನು ರಚನೆ ಮಾಡಿ ರಾಜಕೀಯ ಒತ್ತಡಕ್ಕೆ ಮಣಿಯದೆ ಸರ್ಕಾರಿ ಆಸ್ತಿಗಳನ್ನು ಉಳಿಸುವ ಜೊತೆಗೆ ಈ ಒಂದು ದೇವರಾಯ ಸಮುದ್ರದ ರಾಷ್ಟ್ರೀಯ ಹೆದ್ದಾರಿ ಅಕ್ಕಪಕ್ಕದಲ್ಲಿ ಇವತ್ತು ರಾತ್ರಿ ಕಲ್ಲಿರ್ತದೆ, ನಾಳೆ ಬೆಳಗ್ಗೆ ಮಣ್ಣಿರ್ತದೆ, ನಾಳೆ ಕಾಂಪೌಂಡ್ ಇರ್ತದೆ, ಯಾರನ್ನ ಕೇಳೋದು? ಅದರ ಜೊತೆಗೆ ಕೃಷಿ ಮತ್ತು ಕೈಗಾರಿಕೆ ಆದ್ಯತೆಗೆ ಈ ಒಂದು ದೇವರಾಯ ಸಮುದ್ರ ಕಂದಾಯ ವ್ಯಾಪ್ತಿಯಲ್ಲಿ ಸರ್ಕಾರಿ ಜಮೀನುಗಳನ್ನು ಸಾವಿರದ ಐನೂರು ಎಕರೆ ಮಂಜೂರು ಮಾಡುವ ಮುಖಾಂತರ ಈ ಒಂದು ಕೈಗಾರಿಕೆಗಳಿಗೆ ಆದ್ಯತೆ ನೀಡಿ ಈ ಪಿ ನಂಬರ್ ದುರಸ್ತಿ ಎಂಬ ಹಗರಣವನ್ನು ಸೂಕ್ತ ಅಧಿಕಾರಿಗಳ ತನಿಖೆ ಮಾಡಬೇಕಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳನ್ನು ಒತ್ತಾಯ ಮಾಡ್ತಾರೆ.